ಬೆಂಗಳೂರಿನಲ್ಲಿ ವಾಲ್ಮೀಕಿ ಸಮುದಾಯ ನಾಯಕರ ಸಭೆ ನಡೆಯಲಿದೆ. ಇದೇ ಸೆಪ್ಟೆಂಬರ್ 18ರಂದು ಈ ಒಂದು ಸಭೆಗೆ ನಡೆಸಲು ಮುಂದಾಗಿದ್ದಾರೆ. ಕೆಎನ್ ರಾಜಣ್ಣಂಗೆ ಮಂತ್ರಿಗಿರಿ ಕೊಡೋ ಬಗ್ಗೆ ಅಲ್ಲಿ ಚರ್ಚೆ ಆಗುತ್ತೆ. ಬೆಂಗಳೂರಿನಲ್ಲಿ ವಾಲ್ಮೀಕಿ ಸಮುದಾಯ ನಾಯಕರ ಸಭೆ ನಡೆಯಲಿದೆ. ಸೆಪ್ಟೆಂಬರ್ 18ರಂದು ಈ ಒಂದು ಸಭೆ ನಡೆಸ್ತಾ ಇದ್ದೇವೆ ಅಂತ ಹೇಳಲಾಗಿದೆ. ಕೆಎನ್ ರಾಜಣ್ಣಂಗೆ ಮಂತ್ರಿಗಿರಿ ಕೊಡೋ ಬಗ್ಗೆ ಈಗ ಚರ್ಚೆಯಲ್ಲಿ ನಡೆಯುತ್ತೆ. ಈ ನಿಟ್ಟಿನಲ್ಲಿ ದೆಹಲಿಗೆ ಕೂಡ ತೆರಳಿದ್ದಾರೆ. ವರಿಷ್ಠರ ಭೇಟಿಗೂ ಈಗ ಮುಂದಾಗಲಿರುವಂತಹ ಚರ್ಚೆ ಕೇಳಿ ಬರ್ತಾ ಇದೆ. ವಾಲ್ಮೀಕಿ ಸಮುದಾಯಕ್ಕೆ ಮಂತ್ರಿ ಸ್ಥಾನ ನೀಡಬೇಕು ಎಂದು ಈಗ ಪಟ್ಟು ಹಿಡಿಯಲಾಗಿದೆ. ಖಾಲಿ ಉಳಿದಿರುವಂತಹ ಸಚಿವ ಸ್ಥಾನಕ್ಕಾಗಿ ಸಮುದಾಯದ ಕಸರತ್ತು ಈಗ ನಡೀತಾ ಇದೆ. ಬೆಂಗಳೂರಿನಲ್ಲಿ ಪೂರ್ವಭಾವಿ ಸಭೆಗೆ ನಡೆಸಲು ಈಗ ತೀರ್ಮಾನವನ್ನ ನಡೆಸಲಾಗಿದೆ. ಸಂಪುಟಕ್ಕೆ ರಾಜಣ್ಣ ಬರಮಾಡಿಕೊಳ್ಳುವ ತವಕದಲ್ಲಿ ಸಿಎಂ ಇದ್ದಾರೆ. ರಾಜಣ್ಣ ಅಂಡ್ ಟೀಮ್ ಸ್ಪಷ್ಟನೆ ಕೊಟ್ಟ ಬಳಿಕ ಸಿದ್ದು ವರ್ಕೌಟ್ ಈಗ ಮುಂದುವರಿಯುತ್ತೆ. ಬೆಂಗಳೂರಿನಲ್ಲಿ ಪೂರ್ವಭಾವಿ ಸಭೆ ನಡೆಸಲು ಈಗ ತೀರ್ಮಾನ ಮಾಡಲಾಗಿದೆ. ಸಂಪುಟಕ್ಕೆ ರಾಜಣ್ಣನನ್ನ ಬರಿಮಾಡಿಕೊಳ್ಳಲು ಸಿಎಂ ಈಗ ಮುಂದಾಗಿರುವಂತದ್ದು. ಕೆಎನ್ ರಾಜಣ್ಣಂಗೆ ಮಂತ್ರಿಗಿರಿ ಕೊಡೋ ಬಗ್ಗೆ ಚರ್ಚೆ ನಡೀತಾ ಇದೆ. ಖಾಲಿ ಉಳಿದಿರುವಂತಹ ಸಚಿವ ಸ್ಥಾನಕ್ಕಾಗಿ ಈಗ ಸಮುದಾಯ ಕಸರತ್ತು ನಡೀತಾ ಇದೆ, ಪಟ್ಟು ಹಿಡಿದಿದೆ. ಬೆಂಗಳೂರಿನಲ್ಲಿ ಉಳಿದಿರುವಂತಹ ಸಚಿವ ಸ್ಥಾನಕ್ಕೆ ಈಗ ರಾಜಣ್ಣ ಹಾಗೆ ಕೆಎನ್ ರಾಜಣ್ಣಂಗೆ ಮಂತ್ರಿಗಿರಿ ಕೊಡೋ ಬಗ್ಗೆ ಈಗ ಚರ್ಚೆ ನಡೀತಾ ಇರುವಂತದ್ದು. ತಮ್ಮ ಒಂದು ಬಿರುಸಿನ ಮಾತುಗಳಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗಿದ್ದಂತಹ ಕೆಎನ್ ರಾಜಣ್ಣ ಏನು ಹೊರಗಡೆ ಉಳಿದಿದ್ರು, ಅವರನ್ನ ಈಗ ಸಿಎಂ ಸಿದ್ದರಾಮಯ್ಯ ಅವರು ಮತ್ತೆ ತೆಗೆದುಕೊಂಡು ಬರಬೇಕು ಅಂತ ಪಟು ಹಿಡಿದಿದ್ದಾರೆ. ಮತಗಳ್ಳತನದ ಕುರಿತಾಗಿರುವಂತಹ ಕಾಂಗ್ರೆಸ್ ಪಕ್ಷದ ನಿಲುವಿಗೆ ವಿಭಿನ್ನವಾದಂತಹ ಹೇಳಿಕೆಯನ್ನ ನೀಡುವ ಮೂಲಕ ಹೈಕಮಾಂಡ್ ಕೆಂಗಣ್ಣಿಗೆ ರಾಜಣ್ಣ ಗುರಿಯಾಗಿದ್ರು. ಸಂಪುಟದಿಂದ ಅವರನ್ನ ವಜಾಗೊಳಿಸಿತ್ತು. ಕೆಎನ್ ರಾಜಣ್ಣನ ಪರವಾಗಿ ಈಗ ಸಿದ್ದರಾಮಯ್ಯ ನಿಂತಿರುವಂತದ್ದು. ತೆರೆಮರೆಯಲ್ಲಿ ಅವರು ಈಗ ಸಿದ್ದರಾಮಯ್ಯ ಅವರು ಕೆಎನ್ ರಾಜಣ್ಣನ ಪರ ನಿಂತಿದ್ದಾರೆ. ಆಪ್ತ ಬಳಗದ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿತ್ತು. ಸಿದ್ದರಾಮಯ್ಯ ಆ ಒಂದು ಅವರನ್ನ ಯಾವಾಗ ವಜಾ ಮಾಡಲಾಗಿತ್ತು ಅವಾಗ ಸಿದ್ದರಾಮಯ್ಯ ಅವರು ಯಾವುದೇ ಹೇಳಿಕೆಯನ್ನ ನೀಡದೆ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಅವರು ಸಂಪುಟದಿಂದ ಅವರನ್ನ ಹೊರಹಾಕಿದಾಗೂ ಕೂಡ ಸಿದ್ದರಾಮಯ್ಯ ಅವರು ಯಾವುದೇ ಹೇಳಿಕೆಯನ್ನ ನೀಡಿರಲಿಲ್ಲ. ಹಾಗೂ ಕೂಡ ಈ ಒಂದು ವಿಚಾರ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಆದ್ರೆ ಇದೀಗ ಆಂತರಿಕವಾಗಿ ಕಸರತ್ತು ನಡೆಸ್ತಾ ಇದ್ದಾರೆ. ವರಿಷ್ಠರ ಮನವೊಲಿಸೋಕೆ ಈಗ ಪ್ಲಾನ್ ಅನ್ನ ಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಖಾಲಿ ಉಳಿದಿರುವಂತಹ ಸಚಿವ ಸಂಪುಟ ಸ್ಥಾನಕ್ಕೆ ಸಮುದಾಯದ ಕಸರತ್ತು ನಡೀತಾ ಇದೆ. ಕೆಎನ್ ರಾಜಣ್ಣಂಗೆ ಮಂತ್ರಿಗಿರಿ ಕೊಡಿಸಬೇಕು ಅಂತ ಈಗ ಸಿಎಂ ಸಿದ್ದರಾಮಯ್ಯ ಅವರು ಕಸರತ್ತನ್ನ ನಡೆಸ್ತಾ ಇದ್ದಾರೆ. ರಾಜಣ್ಣನ ಪರ ಹೈಕಮಾಂಡ್ ಬಳಿ ಮಾತನಾಡಲು ಸಿಎಂ ಸಿದ್ದರಾಮಯ್ಯ ಅವರು ಈಗ ಮುಂದಾಗಿದ್ದಾರೆ. ಕೆಎನ್ ರಾಜಣ್ಣಂಗೆ ಮಂತ್ರಿಗಿರಿ ಕೊಡಿಸಲು ಈಗ ಸಿದ್ದರಾಮಯ್ಯ ಅವರ ಕಸರತ್ತು ನಡೀತಾ ಇರುವಂತದ್ದು. ಸಚಿವ ಸಂಪುಟ ಮತಗಳ್ಳತನದ ಕುರಿತಾಗಿ ಕಾಂಗ್ರೆಸ್ ಪಕ್ಷದ ನಿಲುವಿನಲ್ಲಿ ಭಿನ್ನವಾದಂತಹ ಹೇಳಿಕೆಯನ್ನ ನೀಡುವ ಮೂಲಕ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿ ಅವರನ್ನ ಸಂಪುಟದಿಂದ ವಜಾಗೊಳಿಸಲಾಗಿತ್ತು. ಆದ್ರೆ ಈಗ ಅವರಿಗೆ ಮಂತ್ರಿಗಿರಿ ಕೊಡಬೇಕು ಅಂತ ಸಿದ್ದರಾಮಯ್ಯ ಅವರು ಕಸರತ್ತನ್ನ ನಡೆಸ್ತಾ ಇದ್ದಾರೆ.